ಬಿ ವೈ ರಾಘವೇಂದ್ರ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಶ್ರೀರಾಮ ಮಂದಿರದ ಎಲ್ಲ ವಿಪ್ರ ಬಂಧುಗಳು ಸಹ ಆ, ಶ್ರೀರಾಮ ಚಂದ್ರನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ ಅತಿ ಹೆಚ್ಚು ಮತವನ್ನು ಗಳಿಸಿ ಆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಜಯಗಳಿಸಿ ಶ್ರೀ ಪ್ರ- ಪ್ರಧಾನಮಂತ್ರಿಯನ್ನು ಮೋದಿಜಿಯನ್ನು ಪ್ರಧಾನಮಂತ್ರಿಯಾಗಿ ಮಾಡಬೇಕೆಂದು ನಾವೆಲ್ಲರೂ ಶುಭ ಹಾರೈಸೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರೂ ಕಮಲದ ಗುರುತಿಗೆ ಮತವನ್ನ ಹಾಕಿ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ನಿಮ್ಮ ನೆಂಟರು ಇಷ್ಟರಿಗೂ ಸಹ ಕಮಲದ ಗುರುತಿಗೆ ಓಟ್ ಹಾಕ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೇನೆ. ಬಿ ವೈ ರಾಘವೇಂದ್ರ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಶ್ರೀರಾಮ ಮಂದಿರದ ಎಲ್ಲ ವಿಪ್ರ ಬಂಧುಗಳು ಸಹ ಆ, ಶ್ರೀರಾಮ ಚಂದ್ರನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ ಅತಿ ಹೆಚ್ಚು ಮತವನ್ನು ಗಳಿಸಿ ಆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಜಯಗಳಿಸಿ ಶ್ರೀ ಪ್ರ- ಪ್ರಧಾನಮಂತ್ರಿಯನ್ನು ಮೋದಿಜಿಯನ್ನು ಪ್ರಧಾನಮಂತ್ರಿಯಾಗಿ ಮಾಡಬೇಕೆಂದು ನಾವೆಲ್ಲರೂ ಶುಭ ಹಾರೈಸೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರೂ ಕಮಲದ ಗುರುತಿಗೆ ಮತವನ್ನ ಹಾಕಿ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ನಿಮ್ಮ ನೆಂಟರು ಇಷ್ಟರಿಗೂ ಸಹ ಕಮಲದ ಗುರುತಿಗೆ ಓಟ್ ಹಾಕ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೇನೆ.